ತ್ರಿವಿಧ ದಾಸೋಹಿ ಸಿದ್ದಗಂಗಾ ಶ್ರೀಗಳನ್ನ ದೇವರ ರೂಪದಲ್ಲಿ ಕಂಡಿದ್ದೇವೆ: ಶಾಸಕ ಎಸ್ ಮುನಿರಾಜು. ನಾವು ಸಾಕ್ಷಾತ್ ದೇವರನ್ನ ನೋಡಿಲ್ಲ, ಆದರೆ ನಾಡಿಗೆ ಅಕ್ಷರ, ಅನ್ನದಾಸೋಹ, ಭಕ್ತಿ, ಪೂಜೆ ನೀಡಿದ ಸಿದ್ದಗಂಗಾ ಶ್ರೀ ಅಂತಹ ಮಹಾನ್ ಪುರುಷರನ್ನ ದೇವರ ರೂಪದಲ್ಲಿ ಕಂಡಿದ್ದೇವೆ ಅಂತ ಶಾಸಕ ಎಸ್ ಮುನಿರಾಜು ಹೇಳಿದ್ದಾರೆ.
ವಿಶ್ವ ಕಂಡಂಥ ಮಹಾನ್ ಚೇತನ ಪರಮ ಪೂಜ್ಯ ಶಿವಕುಮಾರ್ ಮಹಾಸ್ವಾಮಿಗಳು. ವಿದ್ಯೆ, ಅನ್ನದಾಸೋಹ, ರೈತಾಪಿ ಮಕ್ಕಳನ್ನ ಧ್ವನಿ ಕೊಟ್ಟಂಥ ಸ್ವಾಮೀಜಿಗಳು.
ಭುವನೇಶ್ವರಿ ಬಡಾವಣೆಯಲ್ಲಿ ಕಾಯಕಯೋಗಿ ಸಹಕಾರ ಸಂಘ ಮತ್ತು ವೀರಶೈವ ಲಿಂಗಾಯತ ಕ್ಷೇಮಾಭಿವೃದ್ಧಿ ವೇದಿಕೆ ಹಾಗೂ ಇತರ ಸಂಘದ ವತಿಯಿಂದ ಸಿದ್ದಗಂಗಾ ಶ್ರೀಗಳ 5ನೇ ವರ್ಷದ ಪುಣ್ಯ ಸ್ಮರಣೆಯಲ್ಲಿ ಸ್ವಾಮೀಜಿ ಪುತ್ಥಳಿಗೆ ಪುಷ್ಪಾರ್ಚನೆ ಸಲ್ಲಿಸಿ ಮಾತನಾಡಿದರು. ಸಿದ್ದಗಂಗಾ ಮಠ ಅನೇಕ ಭಕ್ತ ಸಮೂಹವನ್ನ ಹೊಂದಿರುವ ಮಠ. ಶ್ರೀಗಳ ನೆನಪು ಮಠದಲ್ಲಿ ಹಾಗೂ ಸಮಾಜದ ಮಧ್ಯೆ ಸೂರ್ಯ ಚಂದ್ರ ಇರೋ ತನಕ ಇರುತ್ತೆ. ಅಂತಹ ಆರಾಧ್ಯ ದೈವ ತ್ರಿವಿಧ ದಾಸೋಹಿಯನ್ನ ದರ್ಶನ ಪಡೆದಿದ್ದ ನಾವೇ ಧನ್ಯರು ಎಂದರು.
ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಭುವನೇಶ್ವರಿ ನಗರದ ಇವತ್ತು ಈ ಪ್ರಾಂಗಣದಲ್ಲಿ ನಡೀತಿರುವಂತಹ ನಡೆದಾಡುವ ದೇವರು, ಕರ್ನಾಟಕ ರತ್ನ, ವಿಶ್ವಜ್ಯೋತಿ ಎಂದೇ ಪ್ರಸಿದ್ಧರಾಗಿರುವ, ಜಗದ್ವಿಖ್ಯಾತರಾಗಿರುವಂತಹ ಸಿದ್ಧಗಂಗಾ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರ 5ನೇ ವರ್ಷದ ಪುಣ್ಯ ಸ್ಮರಣೆ ಹಾಗೂ ದಾಸೋಹ ದಿನವನ್ನ ಇವತ್ತು ಕಾಯಕಯೋಗಿ ಸಹಕಾರ ಸಂಘದಿಂದ ಆಚರಿಸ್ತಾ ಇದ್ದೇವೆ. ಸದ್ದು ಗದ್ದಲವಿಲ್ಲದ ಸಾಧನೆ ಇಲ್ಲಿ ಗದ್ದುಗೆ ಏರಿದೆ ಅನ್ನೋ ಮಾತಿನಂತೆ ನಮ್ಮ ಸಿದ್ಧಗಂಗಾ ಸ್ವಾಮಿಗಳವರ ವ್ಯಕ್ತಿತ್ವ, ಜೀವನ, ಕಾಯಕ, ದಾಸೋಹ ಎಲ್ಲವೂ ಸಹ ಅವರು ಇಡೀ ಜಗತ್ತಿಗೆ ಅರಿವು, ಅನ್ನ, ಶಿಕ್ಷಣವನ್ನ ಕೊಡ್ತಾರೆ. ಇಡೀ ಜಗತ್ತಿಗೆ ವಿಶ್ವಜ್ಯೋತಿ ಆಗ್ತಾರೆ. ಸಿದ್ಧಗಂಗಾ ಸ್ವಾಮೀಜಿಯವರ ಜನನ ಇಲ್ಲೇ ಹತ್ತಿರದ ಮಾಗಡಿ ತಾಲೂಕಿನ ವೀರಾಪುರ ಎನ್ನೋ ಗ್ರಾಮದಲ್ಲಿ ಆಗುತ್ತೆ. ಅವರ ತಂದೆಯವರು ಹೊನ್ನಪ್ಪ ಅಂತೇಳಿ, ಅವ್ರ ತಾಯಿ ಗಂಗಮ್ಮ ಅಂತೇಳಿ. ಅವರು 1908ರಲ್ಲಿ ಏಪ್ರಿಲ್ 30ರಂದು ಜನಿಸ್ತಾರೆ.
ಅವರು ಸುಮಾರು 92 ವರ್ಷಗಳ ಕಾಲ ಸಿದ್ಧಗಂಗಾ ಮಠದ ಸ್ವಾಮೀಜಿಯಾಗಿ ಸೇವೆ ಸಲ್ಲಿಸ್ತಾರೆ.
ಇನ್ನು ಸಂಘದ ಅಧ್ಯಕ್ಷ ಕಾಯಕಯೋಗಿ ಬಸವರಾಜಣ್ಣ ಮಾತನಾಡಿ, ಸರ್ಕಾರ ಸಿದ್ದಗಂಗಾ ಶ್ರೀಗಳ ಪುಣ್ಯಸ್ಮರಣೆಯ ದಿನವನ್ನ ದಾಸೋಹ ದಿನವನ್ನಾಗಿ ಆಚರಿಸಿದೆ. ಆದ ಕಾರಣ ಈ ಕ್ಷೇತ್ರದಲ್ಲಿ ಭಕ್ತರು ರಸ್ತೆಯಲ್ಲಿ, ಮನೆಯಲ್ಲಿ ಸ್ವಾಮೀಜಿ ಭಾವಚಿತ್ರ ಇಟ್ಟು ಕೈಲಾದಷ್ಟು ಅನ್ನದಾನ ಮಾಡಿ ಸಿಹಿ ಹಂಚುತ್ತಿದ್ದಾರೆ ಎಂದರು.
ನಮ್ಮೆಲ್ಲರ ಜೀವನಕ್ಕೆ ದಾರಿದೀಪವಾಗಿರ್ತಕ್ಕಂಥ ಶಿವಕುಮಾರ ಮಹಾಸ್ವಾಮೀಜಿಯವರ 5ನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ನಮ್ಮ ದಾಸರಳ್ಳಿಯ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲರಿಗೂ ಅವರ ದರ್ಶನ ಬಗ್ಗೆ ಸಿಗಲಿ ಅಂತೇಳಿ ಪ್ರತಿ ವರ್ಷವೂ ದಾಸರಳ್ಳಿಯಲ್ಲಿ ಆಚರಣೆ ಮಾಡಿಕೊಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಸಿದ್ಧಲಿಂಗ ಸ್ವಾಮಿಗಳ ಆಶೀರ್ವಾದ ಸಹ ಇದೆ.
ಇನ್ನು ಸಾಹಿತಿ ವೈಬಿ ಜಯದೇವ್ ಮಾತನಾಡಿ, ಅನ್ನ, ಅರಿವು, ಶಿಕ್ಷಣ ನೀಡಿ ಜಗತ್ತಿಗೆ ಮಾನ್ಯರಾದವರು ಸಿದ್ದಗಂಗಾ ಶ್ರೀಗಳು. ಇವರು ತೋರಿದ ಹಾದಿಯಲ್ಲಿ ನಾವು ನಡೆಯಬೇಕಿದೆ ಎಂದರು.
ಇವತ್ತು ನಮ್ಮ ದಾಸರಳ್ಳಿಯ ಪ್ರತಿಷ್ಠಿತವಾದ ಸಂಸ್ಥೆ ಕಾಯಕಯೋಗಿ ಸಹಕಾರ ಸಂಘದಿಂದ ವಿಶ್ವಜ್ಯೋತಿ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರ 5ನೇ ವರ್ಷದ ಪುಣ್ಯಾರಾಧನೆ ಹಾಗೂ ದಾಸೋಹ ದಿನವನ್ನು ನಮ್ಮ ಕಾಯಕಯೋಗಿ ಸಹಕಾರ ಸಂಘ, ವೀರಶೈವ ಲಿಂಗಾಯತ ಕ್ಷೇಮಾಭಿವೃದ್ಧಿ ಸಂಘ, ಅಕ್ಕಮಹಾದೇವಿ ಬಳಗ ಮತ್ತು ಶರಣ ಸಾಹಿತ್ಯ ಪರಿಷತ್ತು ಎಲ್ಲರ ಸಹಯೋಗದಲ್ಲಿ ಅತ್ಯಂತ ಅದ್ಧೂರಿಯಾಗಿ ನಮ್ಮ ಬಸವರಾಜಣ್ಣವರು ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಶಿವಕುಮಾರ ಸ್ವಾಮೀಜಿಯವರು ಜಗಜ್ಯೋತಿ, ವಿಶ್ವಜ್ಯೋತಿ, ನಡೆದಾಡುವ ದೇವರು, ಕರ್ನಾಟಕ ರತ್ನ ಅಂತ ಬಿರುದಾಂಕಿತರು. 111 ವರ್ಷ ಬದುಕಿದ್ರು. 92 ವರ್ಷಗಳ ಕಾಲ ಮಠವನ್ನು ಆಳಿದರು. ಇಲ್ಲೇ ಮಾಗಡಿ ತಾಲೂಕಿನ ವೀರಾಪುರ ಅಂತ ಗ್ರಾಮ, ಹೊನ್ನಪ್ಪ ಮತ್ತು ಗಂಗಮ್ಮ ಅವರ 12 ಜನ ಮಕ್ಕಳಲ್ಲಿ ಒಬ್ಬರಾಗಿ ಹುಟ್ಟಿ ಅವರು ಅನ್ನ, ಅರಿವು, ಶಿಕ್ಷಣ ಕೊಟ್ಟ ಮಹನೀಯರಾಗಿ ಜಗದ್ವಿಖ್ಯಾತರಾಗಿದ್ದಾರೆ. ಅವರ ಒಂದು ನೆನಪನ್ನ ನಮ್ಮ ಕಾಯಕಯೋಗಿ ಸಹಕಾರ ಸಂಘ ಪುತ್ಥಳಿಯನ್ನು ನಿರ್ಮಾಣ ಮಾಡಿ ನೆನಪಿಸ್ಕೊಂತ ಇದ್ದೆ. ದಾಸರಳ್ಳಿಯ ಎಲ್ಲ ನಾಗರಿಕರು, ಮಹನೀಯರು, ಭಕ್ತಾದಿಗಳು ದರ್ಶನ ಪಡೆದು ಪುನೀತರಾಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ತಿಂಡಿ ತಿನ್ನೋಣ.
ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ ಬೇಟಿ ಸುರೇಶ್, ಸುಜಾತ ಮೇಲೇಗೌಡ, ಶಿವಶಂಕರ್, ರಾಜೇಂದ್ರ ಕೊಂಡೂರ ಮತ್ತು ಪದಾಧಿಕಾರಿಗಳು ಉಪಸ್ಥಿತರಿದ್ದರು.